ಸ್ಪಂದನೆ ಮಾಡಿಲ್ಲ ಅಂತ ಹೇಳಿ ಎರಡು ದಿನದಿಂದ ನಿಮ್ಮ ಸಲುವಾಗಿ ಉಪವಾಸ ಕುಂತಾರ ಅದರ ಜೊತೆಗೆ ಅವರೆಲ್ಲ ಹಳಿಂಗಡಿ ಗ್ರಾಮದ ಭಕ್ತರು ಮಠದ ಏನಾದರಲ್ಲ ಒಂದು ಲಕ್ಷ ಎಂಟು ಸಾವಿರ ರೂಪಾಯಿ ಗೋಳಿ ಮಾಡ್ಕೊಂಡು ನಿಮ್ದು ದಾಸೋ ಕೊಟ್ಟರು ಜೋರಾಗಿ ಅವರು ಮತ್ತೂ ಕೂಡ ಹೋರಾಟಕ್ಕೆ ಚುನಪ್ಪ ಪೂಜಾರಿ ಅವರಿಗೆ ನೇರವಾಗಿ ನೀವು ಎಲ್ಲಿ ಮಠ ಹೋರಾಟ ಮಾಡ್ತೀರಿ ಅಲ್ಲಿ ಮಠ ಜೈ ನೇತಿ ಮುನಿ ಮಾರಾದ್ರೆ ನಿಮ್ ಜೊತೆ ಇರ್ತಾರಂತ ಆಶೀರ್ವಾದ ಮಾಡ್ಯಾರ ನಿಮಗ್ ಒಂದ್ ಮಾತು ಹೇಳ್ತೀನಿ ಕೊನೆಯದಾಗಿ ಒಂದು ಬಬಲಾದಿ ಸದಾಶಿವಮುತ್ಯ ಧಾರವಾಡಕ್ಕೆ ದಾರಿ ಆಗ್ತದ ಗದಗಕ್ಕೆ ಗದ್ದಿಗೆ ಆಗ್ತದ ಲಕ್ಕುಂಡಿಗೆ ಲೆಕ್ಕ ಆಗ್ತದ ಹಂಪಿ ವಿರಪಕ್ಷನ ಕಳಸದ ಕುಂತ ಬೆಳೆಯಕ್ಕಾಗಿ ನೀರು ಕುಡಿತದ ಅಂತ ಹೇಳೋಣ ನೀವೆಲ್ಲ ಹೂ ಅಂದ್ರೆ ನಾನೊಂದು ಕಾಲದ್ದೇನೆ ಹೇಳಿ ಗುರ್ಲಾಪುರಕ್ಕೆ ರೈತನ ಗಟ್ಟಿಗೆ ಆಗ್ತದ ಬೆಳಗಾವ್ ಜಿಲ್ಲಾ ರಾಜಕಾರಣಿಗಳ ಮನಿ ಪತ್ರ ಸಾರಿಸ್ತವು ಇಡೀ ಕರ್ನಾಟಕದ ಫ್ಯಾಕ್ಟ್ರಿ ಮಾಲಕರ ಅಹಂಕಾರ ಗುರ್ಲಾಪುರದ ಚುನಪ್ಪ ಪೂಜಾರಿ ಅಂತ ಮಾಡ್ತದೆ ನಾಚಕ್ ಬರ್ಬೇಕು ರಾಜಕಾರಣಿಗಳಿಗೆ ನಾಚಿಕ್ ಬರ್ಬೇಕು ಬೆಳಗಾವ್ ಜಿಲ್ಲಾ ಏಳು ದಿನ ಬಿಸಿಲಾ ಕೂತಿರ್ತಕ್ಕಂತ ರೈತರನ್ನು ನೋಡಿ ಮನೆಗೆ ಹೋಗ್ತಿ ಸತ್ತಲ್ಲಿ ಹೋಗ್ತಿ ಹುಟ್ಟದಲ್ಲಿ ಹೋಗ್ತಿ ನಾಯಿ ಸತ್ರು ನಾಳೆ ನೀ ಸತ್ರ ನಾಯಿ ಬರುದಿಲ್ಲ ಚಿಕ್ಕ ಬರ್ಬೇಕು ಬ್ಯಾರಾ ಜಿಲ್ಲಾದವರು ಬಂದ್ರೆ ಇಲ್ಯಾಕ್ ಬರ್ತಿ ನಾ ಮುಗಿಸ್ತೀನಿ ನಾ ಮುಗಿಸ್ತೀನಿ ಏ ತಾಕತ್ತಿಲ್ಲದ ಸಚಿವ ನಿನಗೆ ಓಟ್ ಹಾಕಿದ್ದೀವಿ ನಿನಗೆ ಮತ ಹಾಕಿದ್ದೀವಿ ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ ತಂಗಿ ಕೊಟ್ಟು ಮಾಲಕ್ಕದೇನೆ ನೀ ತಿನ್ನು ನಂದೈತಿ ಹರಿ ರಕ್ತ ಜೀವಂತ ಐತದ ಏಳ ಕುಲ್ಲ ನಾಚಿಕ್ ಬರ್ಬೇಕು ಎಷ್ಟ್ ಕುಂತ ನೋ ಬಿಸ್ಲಾಗ ನಾಚಿಕ್ ಬರಂಗಿಲ್ಲ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾಳ ರೈತರಿಗೆ ಎಣ್ಣೆ ಹಾಕೊಳಂಗ್ರೆ ಏ ತಾಯಿ ಒಂದಿಟ್ಟು ವಿಚಾರ ಮಾಡ ಏ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕ್ ಹತ್ತಿ ಅನ್ನದಾತ ಗಾಡಿಯಾಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತಿಲ್ಲ ತಾಯಿ ಯಾವಾಗ ಹೋಗ್ತದ ಗೊತ್ತಿಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ಮಾನ್ಯ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ ಏ ತಮ್ಮ ಸೌಂಡ್ ಹೇಳೋದು ಲಾಸ್ಟ್ ಹೇಳ ಸುರೇಶ್ ಅಂಗಡಿ ಜನ ಬೆಳಗಾವಕ್ಕೆ ಬರಲಿಲ್ಲ ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವರದೀವಿ ನಾವ ಮಾಲಿ ಹಾಕೋರದೀವಿ ನಾವ ತಂಪಿ ಬಡ್ಯವರೋ ದೀವಿ ನಿಮ್ ಮನ್ಯಾಗ ಅನ್ನಿಲ್ಲ ಅಂದ್ರೆ ನಾವ ಅನ್ನ ಕೊಡೋರದೀವಿ ಅನ್ನ ಕಸ್ಕೊಳ್ಳಂಗ ಮಾಡಬೇಡ್ರ ಅನ್ನ ಕಸ್ಕೊಳ್ಳಂಗ ಮಾಡಬೇಡ್ರಿ ಬರೀ ಕೇಳಿದ ಐದು ನೂರ ಐತು ನಿಮ್ಮ ಮನೆ ಅಷ್ಟಿಗೆ ಕೇಳಿಲ್ಲ ಏನೇನು ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ ಗೋಡೆ ಚೈನ್ ಹಾಕಂಗಿಲ್ಲ ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ ನಿನ್ನ ಕೈಯಾಗ ಕೈಯಾಗಿ ಮೆಟ್ಲು ಹೊಡಿತಾರೆ ನಾಚಿಕ್ ಬರಂಗಿಲ್ಲ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ ಇಬ್ಬರು ಜನ ಸಚಿವರು ರಾಜ್ಯ ರಾಜ್ಯಗಳು ನಡುತ್ತೆ సత్వల్ల ముఖండ్రోత్ ఉపవాసలు మూర్ ను గంటే మట యారు అన్న హత్య